ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಮತ್ತು ಸಂಕ್ರಾಂತಿ ಹಬ್ಬದ ಆಚರಣೆ ವ್ಲಾಗ್ ಆಗಿರುತ್ತೆ. ಬನ್ನಿ, ನಮ್ಮ ಸಂಕ್ರಾಂತಿ ಹಬ್ಬ ಹೇಗಿತ್ತು ಅಂತ ನೋಡೋಣ. ಅದ್ರ ಹಿಂದಿನ ದಿನನೇ ಮಕ್ಕಳನ್ನ ಕ್ಲಾಸಿಗೆ ಕಳಿಸ್ಬಿಟ್ಟು ನಾನು ತಿಂಡಿ ಮಾಡಿ ಮಿಕ್ಕಿದ ಕೆಲಸ ಎಲ್ಲ ಮಾಡಿಕೊಂಡು ಆಮೇಲೆ ಹಬ್ಬದ ಕೆಲಸ ಮಾಡೋದಕ್ಕೆ ಅಂತೇಳಿ ಫಸ್ಟೇ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ನತ್ತಿಗೆ ಹರಳೆಣ್ಣೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಹೇರ್ ಕಟ್ಕೊಂಡು ಮಧ್ಯಾಹ್ನ ಸ್ವಲ್ಪ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೇನಿಲ್ಲ, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ. ಬಾಣಲಿ ಇಲ್ಲ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಕಡಲೆಬೇಳೆ ಹಾಕಿ ಫ್ರೈ ಮಾಡ್ಕೊಂಡಾದ್ಮೇಲೆ ಹಸಿಮೆಣ್ಸಿಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಬಿಟ್ಟು ಒಂದು ಈರುಳ್ಳಿ ಕಟ್ ಮಾಡಿ ಈ ಥರ ಹಾಕಿ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊಂಡಾದ್ಮೇಲೆ ಕಾಯಿ ತುರಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಫ್ರೈ ಮಾಡಬೇಡಿ, ತಳ ಹಿಡಿದ್ಬಿಡುತ್ತೆ. ಇಲ್ಲ ಆಲ್ರೆಡಿ ತಳ ಹಿಡ್ಕೊಂಬಿಡ್ತು. ಆಮೇಲೆ ಕಟ್ ಮಾಡಿದ ಕುಂಬಳಕಾಯಿ ಹಾಕ್ಕೊಂಡು ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಲೋಟ ಅಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಪ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ರೆಡಿ ಆಗುತ್ತೆ ಕುಂಬಳಕಾಯಿ ಪಲ್ಯ. ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೆ ತೆಳ್ಳಗಾಗುತ್ತೆ ಅದು. ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾಯಿದ್ದೀನಿ. ರಾಗಿ ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ ಗಟ್ಟಿಯಾಗಿದ್ದರೆ ಅಂಥೇಳಿ. ಮಧ್ಯಾಹ್ನ ಲಂಚ್ ಇದೆ ಹಾಗೆ ಆಗಿತ್ತು. ರಾಗಿ ದೋಸೆ ಜೊತೆ ಕುಂಬಳಕಾಯಿ ಪಲ್ಯ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ. ಹಾಗೆ ಮಕ್ಳಿಗೂ ಕೂಡ ಇದನ್ನು ಮಾಡಿಕೊಟ್ಟೆ. ಅವ್ರು ಬರೋ ಅಷ್ಟರಲ್ಲಿ ಬೆಳಗ್ಗೆನೇ ಬೆಡ್ಶೀಟ್ಸು, ಪಿಲ್ಲೋ ಕವರ್ಸು, ಚಾಪೆಲ್ಲ ವಾಶ್ ಮಾಡಾಕಿದೆ. ಅದನ್ನೆಲ್ಲ ಇವಾಗ ಎತ್ತಿ ಇಟ್ಕೊತಾ ಇದ್ದೀನಿ. ಇದು ಮಡ್ಚಿ ಸಂಜೆ ಮಡ್ಚೋಣ ಅಂತ ಹೇಳಿ ಎಲ್ಲನೂ ಎತ್ಕೊತಾ ಇದ್ದೀನಿ. ಇವಾಗ ಮಾರ್ಕೆಟ್ಗೆ ಹೋಗಬೇಕು. ನಾಳೆಗೆ ಹಬ್ಬಗೆ ಸಾಮಾನುಗಳೆಲ್ಲ ಬೇಕಲ್ಲ, ತರಕಾರಿ ಮತ್ತು ಏನೇನು ಬೇಕು ಅದೆಲ್ಲ ಲಿಸ್ಟ್ ಮಾಡಿಕೊಂಡು ನಾನು ನನ್ನ ಮಗಳು ಕೂಡ ಮಾರ್ಕೆಟ್ಗೆ ಹೋಗಿ ಎಲ್ಲ ಸಾಮಾನು ತುಂಬಿಕೊಂಡು ರಾತ್ರಿ ಬರುವಾಗ ಕಬ್ಬು ತೊಗೊಂಡು ಬಂದ್ವಿ. ಯಾರೂ ಕೂಡ ಕಡಿಮೆ ಮಾಡ್ತಾ ಇರಲಿಲ್ಲ, ಎಲ್ಲ ರೈಟ್ ಜಾಸ್ತಿ. ಹೂವಿಂದ ಹಿಡ್ದು ತರಕಾರಿ ಆಗಿರಲಿ, ಕಬ್ಬಾಗಿರಲಿ ಎಲ್ಲದೂ ಕೂಡ. ಅಲ್ಲಿಂದ ಬಂದಮೇಲೆ ಊಟ ತಿಂದು ಸ್ವಲ್ಪ ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಪಿಲ್ಲೋ ಕವರ್ಸ್ ಎಲ್ಲ ಹೋಗಿ ಕ್ಲೀನ್ ಮಾಡಿದ್ನಲ್ಲ, ಅದನ್ನ ಇವಾಗಲೇ ಹಾಕ್ಬಿಡೋಣ ಅಂತೇಳಿ ಎಲ್ಲದೂ ಹಾಕ್ತಾಯಿದ್ದೀನಿ. ಹಾಗೆ ಬೆಡ್ ಸ್ಪ್ರೆಡ್ಡು ಕೂಡ ಬೆಡ್ಗೆ ಹಾಕಾಯಿತು. ಇವಾಗ ಒರೆಸ್ಬೇಕು ಮನೆಯೆಲ್ಲ. ಮೇಲ್ಗಡೆ ಫ್ಲೋರ್ನ ಈಗಲೇ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಳಗ್ಗೆಗೆ ಕೆಳಗಡೆ ಫ್ಲೋರ್ನ ಕ್ಲೀನ್ ಮಾಡ್ಕೋಬೋದಲ್ಲ ಅಂತೇಳಿ ನನ್ನ ಮಗ ನಾನು ಕ್ಲೀನ್ ಮಾಡ್ತೀನಿ ಅಂತೇಳಿ ಕ್ಲೀನ್ ಮಾಡ್ತಿದ್ದಾನೆ.
ಟೈಮ್ ಬೇರೆ ಆಗಿದೆ 11:30. ಹೋಗಮ್ಮ ಮಲಗು ಅಂದರೆ ಮಲಗ್ತಾನೆ ಇಲ್ಲ, ನಾನು ಮಾಡ್ತೀನಿ ಅಂದ. ಇನ್ನೇನು ಹಬ್ಬ ಇದೆ ನಾಳೆ, ರಜೆ ಇದೆಯಲ್ಲ, ನಿದ್ದೆ ಗೆಡ್ಲಿ ಅಂತೇಳಿ ಅವನು ಕೂಡ ಮಾಡ್ತಾಯಿದ್ದ. ಆಮೇಲೆ ನಾನೇ ಮಾಡ್ತೀನಿ ಕೊಡು ಅಂತೇಳಿ ಈಸ್ಕೊಂಡು ಮಾಡಿದೆ. ಸೊ ಇಷ್ಟು ಹಿಂದಿನ ದಿನದ ಕೆಲಸಗಳಾಗಿತ್ತು. ಕ್ಲೀನಿಂಗ್ ಕೆಲಸ ಆಗಿರಲಿ, ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋದಾಗಿರಲಿ ಇಷ್ಟ ಆಗಿತ್ತು. ಇನ್ನು ನಾಳೆಗೆ ಅದನ್ನ ಕಂಟಿನ್ಯೂ ಮಾಡಿದೆ. ಹಬ್ಬ ಇರಲಿ, ಏನಾದ್ರು ಪೂಜೆ ಇರಲಿ, ಹಿಂಗೆ ಹಿಂದಿನ ದಿನವೇ ಈ ಫ್ಲೋರ್ನ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆವಾಗ ಕೆಳಗಡೆ ಫ್ಲೋರ್ನ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು ಅಂತೇಳಿ. ಇನ್ನು ಬೆಳಗ್ಗೆ ಇದು ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಸಂಕ್ರಾಂತಿ ಹಬ್ಬದ್ದು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬೆಳಗ್ಗೆ ಬೇಗನೆ ಎದ್ದೆ, ಒಂದು 5 ಓ ಕ್ಲಾಕ್ಗೆ ಎದ್ಬಿಟ್ಟು ಅಡುಗೆ ರೂಮು ಕ್ಲೀನ್ ಮಾಡಿಬಿಟ್ಟು ಗುಡಿಸಿ ಒರೆಸಿ ಎಲ್ಲ ಮುಗಿಸ್ಕೊಂಡು ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ಇವಾಗಲೇ ಹಾಕ್ಬಿಡೋಣ, ಟೈಮ್ ಹಿಡಿಯುತ್ತೆ ಇನ್ನು ಪೂಜೆ ಕುತ್ಕೊಂಡ್ರೆ ಅಂತೇಳಿ, ಪೂಜೆ ಮಾಡೋಕ್ಕೆ ಇಟ್ಕೊಂಡ್ರೆ ಅಂತೇಳಿ ತಿಂಡಿ ಪೂಜೆ. ಅದಕ್ಕೆ ಸಿಂಪಲ್ ಆಗಿರೋದೊಂದು ಬಿಡಿಸಿ ಸಿಂಪಲ್ಲಾಗಿ ಅಂತೇಳಿ ಬಿಡಿಸ್ದೆ. ಆದರೆ ಇದೇ ಟೈಮ್ ಹಿಡಿದ್ಬಿಟ್ಟು 1 ಅವರ್ ತೊಗೊಂಡ್ಬಿಡ್ತು ಇದೇನೆ ಬಿಡಿಸಿ ರಂಗು ಕಲರ್ ಹಚ್ಚೋ ಅಷ್ಟರಲ್ಲಿ. ಸೊ ಇವಾಗ ಮಕ್ಕಳನ್ನ ಏಳಿಸ್ಕೊಂಡು ಫ್ರೆಶ್ ಅಪ್ ಕರ್ಕೊಂಡು ಹೋಗಬೇಕು. ಫೈನಲಿ ಹಿಂಗೆ ಬಂತು, ಚಿಕ್ಕದಾಗಿ ಚಿಕ್ಕದಾಗಿ ಬಿಡಿಸಿದ್ದೀನಿ. ಪೊಂಗಲ್ ಹಬ್ಬ ಅಲ್ಲ, ಸಂಕ್ರಾಂತಿ ಅಂತ ಬರೆಯೋಣ ಅಂದ್ಕೊಂಡೆ, ಅದರಲ್ಲಿ ಬರೆಯೋಕ್ಕೆ ಆಗಲಿಲ್ಲ. ಆಮೇಲೆ ಫ್ರೆಶ್ ಅಪ್ ಆಗಿ ಬಂದೀಗ ದೇವ್ರ ಫೋಟೋಕ್ಕೆಲ್ಲ ಹೂವು ಮುಡ್ಸೋಕ್ಕೆ ಅಂತೇಳಿ ಫಸ್ಟೇ ಹೂವನ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟೇ ದೇವ್ರ ಫೋಟೋಗೆಲ್ಲ ಹೂವು ಮುಡ್ಸಿ ಪೂಜೆಗೆ ರೆಡಿ ಮಾಡಿಬಿಟ್ಟು ಆಮೇಲೆ ಫಸ್ಟ್ ಹೂವು ಮುಡ್ಸೋಕ್ಕೂ ಮುಂಚೆ ಪೊಂಗಲ್ಗೆ ರೆಡಿಯಾಗಿ ಮಾಡೋಕ್ಕೆ ಅಂತ ಇಟ್ಬಿಟ್ಟಿದ್ದೆ ಕೂಗ್ಲಿ ಅಂತೇಳಿ. ಅಷ್ಟರಲ್ಲಿ ಹೂವೆಲ್ಲ ಕಟ್ ಮಾಡ್ಕೊಂಡಿದ್ದು. ಇಲ್ಲಿ 2 in 1 ಅಂತ ಡಿವೈಡ್ ಮಾಡ್ಕೊತಾ ಇದ್ದೀನಿ, ಖಾರ ಪೊಂಗಲ್ಗೆ ಮತ್ತು ಸ್ವೀಟ್ ಪೊಂಗಲ್ಗೆ. ಇದು ಹೇಗೆ ಮಾಡಿದೆ ಅಂದರೆ, ಒಂದು ಬೌಲು ಹೆಸರುಬೇಳೆ, ಒಂದು ಬೌಲ್ ಅಕ್ಕಿ ಹಾಕಿ, 4 ಬೌಲಷ್ಟು ನೀರು ಹಾಕಿ 2 ವಿಜಲ್ನ ಕೂಗಿಸ್ಕೊಂಡೆ. ಈಗ ಸ್ವೀಟ್ ಪೊಂಗಲ್ ಮಾಡೋದಕ್ಕೆ ಅಂತೇಳಿ ತಗೋತಾ ಇದ್ದೀನಿ.
ಆಚೆ ಒಂದು ಮಸ್ಬೇಕು, ಇನ್ನೊಂದು ಯಾವ್ದು ಬಿಡೋಣ. ಸಿಸ್ಟಮ್ ಇದ್ರೆ ಒಂದು ಏನು? ಅಯ್ಯಯ್ಯೋ ದೇವ,
<laughs>
ಏನಾಗಲ್ಲ ಸುಮ್ಮನಿರ.
ಅದೇನು ಮಾಡಲ್ಲ ಇರೋ. ನಡಿ ನಡಿ, ಎಲ್ಲಿ ಹುಳ ತೋರಿಸು, ಹುಳ ಎಲ್ಲಿ ತೋರಿಸು ಇಲ್ಲಿ.
ಲೋ ಮಗನೇ, ಇಲ್ಲೆಲ್ಲ ಝೋಂಬಿ ಹೊಡಿತೀಯ, ಅದ್ ನಂಗೆ ಬೀಳುತ್ತೆ ಬಿಟ್ಟು.
ಹಾಗೆ ಇಲ್ಲಿ ಖಾರ ಪೊಂಗಲ್ಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿ ಇಷ್ಟು ಹಾಕಿ ಫ್ರೈ ಮಾಡ್ಕೊಂಬಿಟ್ಟು ಸ್ವಲ್ಪ ಪೆಪ್ಪರ್ ಪೌಡರ್ನ ಹಿಂಗೆ ಜಜ್ಜಿಬಿಟ್ಟು ಹಾಕಿ, ಅರಿಶಿನ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ, ಆಮೇಲೆ ಕೂಗ್ಸಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ಬೇಕು ಅಂದರೆ ಗೋಡಂಬಿ ಕೂಡ ಹಾಕೋಬೋದು. ಅವರೆಕಾಯಿ ಇತ್ತು, ಅವರೆಕಾಯಿ ಹಾಕೋದು ಮರ್ತೋಯ್ತು. ಹಾಗೆ ಸ್ವೀಟ್ ಪೊಂಗಲ್ ಕೂಡ ರೆಡಿ ಆಯ್ತು. ಇಲ್ಲಿ ಇವಾಗ ಪೂಜೆಗೆ ಇಟ್ಟು ಪೂಜೆ ಮಾಡಬೇಕು. ನನ್ನ ಮಗಳು ಕೂಡ ಹೆಲ್ಪ್ ಮಾಡಿದ್ಲು.
ನನ್ನ ಮಗನೂ ಕೂಡ ಹೆಲ್ಪ್ ಮಾಡ್ದ, ಮನೆಯವರು ಕೂಡ ಹೆಲ್ಪ್ ಮಾಡಿದ್ರು ಪೂಜೆಗೆ. ಅದರಿಂದ ಬೇಗನೆ ಆಯಿತು ಎಲ್ಲದೂ ಕೂಡ. ಸೊ ನನ್ನ ಮಗಳು ಈಗ ಇದನ್ನು ನೀಟಾಗಿ ಈ ಥರ ಜೋಡಿಸ್ಬೇಕು ಅಂತೇಳಿ ಜೋಡಿಸಿ ಇಡ್ತಾ ಇದ್ದಾಳೆ. ನಾನು ಹಾಗಾಗಿ ಇಟ್ಟಿದ್ದೆ. ಈಗ ಪೂಜೆ ಎಲ್ಲ ಮುಗೀತು. ಈಗ ಮಗಳು ನನಗೆ ನಮ್ಮ ಮನೆಯವ್ರಿಗೆ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡಿ ಅಂತೇಳಿ ವಿಶ್ ಮಾಡ್ತಾ ಇದ್ದಾಳೆ. ಸೊ ಎಲ್ರಿಗೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಲೇಬೇಕು. ಪೂಜೆ ಎಲ್ಲ ಮುಗಿಸಿ ಈಗ ತಿಂಡಿ ತಿನ್ನಬೇಕು. ತಿಂಡಿ ನಮ್ಮ ಮನೆಯವ್ರು ಹೊರಗಡೆ ಹೋಗಬೇಕು ಅಂತೇಳಿ ಬೇಗ ಬೇಗನೆ ತಿಂದ್ಕೊಂಡು ಹೊರಟ್ಬಿಟ್ರು ಅವರು. ಸೊ ಅವರು ನಮ್ಮ ಜೊತೆ ಕುತ್ಕೊಂಡು ತಿನ್ನೋಕ್ಕಾಗಲಿಲ್ಲ, ನಾವೇ ಕೂಡ ತಿಂದ್ವಿ ಕುಂತ್ಕೊಂಡು. ಹಾಗೆ ತಿಂಡಿ ಎಲ್ಲ ಮುಗಿಸಿ ಮಧ್ಯಾಹ್ನಕ್ಕೆ ಅಡುಗೆ ಸ್ವಲ್ಪ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿರಲಿಲ್ಲ ಎಳ್ಳು ಬೆಲ್ಲ, ಅದೆಲ್ಲ ಇವಾಗಲೇ ಮಿಕ್ಸ್ ಮಾಡಿಕೊಂಡೆ ಎಲ್ಲದು. ನನ್ನ ಮಗಳಿಗೆ ನೀನು ಕವರ್ಗೆ ಹಾಕು, ನಾನು ಅಡುಗೆ ಮಾಡಿಬಿಡ್ತೀನಿ ಅಂತೇಳಿ ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ನೋಡಿ. ಅನ್ನ ಮತ್ತು ಬೂದ್ಗುಂಬಳಕಾಯಿ ಸಾಂಬಾರು. ಇದಂತೂ ಸಾಂಬಾರು ಸಖತ್ತಾಗಿ ಬಂದಿತ್ತು. ಯಾವುದು ಕೂಡ ಶೂಟ್ ಮಾಡೋಕ್ಕಾಗಲಿಲ್ಲ, ತುಂಬ ಲೇಟ್ ಆಗಿಬಿಟ್ಟಿತ್ತು ಅಂತೇಳಿ ಹೊರಗಡೆ ಹೋಗಬೇಕಿತ್ತು ಎಳ್ಳು ಬೆಲ್ಲ ಬೀರೋದಕ್ಕೆ, ಅದಕ್ಕೆ ಯಾವುದು ಶೂಟ್ ಮಾಡೋಕ್ಕಾಗಿಲ್ಲ. ಹಂಗೆ ಅವರೆಕಾಯಿ ಮತ್ತು ಚಪ್ಪರದ ಅವರೆಕಾಯಿ ಜೊತೆ ಒಂದು ಪಲ್ಯ ಮಾಡಿದ್ದೆ. ಹಾಗೆ ತೊಂಡೆಕಾಯಿ ಮತ್ತು ಕಾಬೂಲ್ ಕಡಲೆಕಾಳು ಸೇರಿಸಿ ಅದೊಂದು ಪಲ್ಯ ಮಾಡ್ಕೊಂಡಿದ್ದೆ. ನನ್ನ ಮಗಳು ಕೂಡ ರೆಡಿ ಆದ್ಲು, ನಾನು ಸಿಂಪಲಾಗಿ ಹಿಂಗೆ ರೆಡಿ ಆದೆ.
ಗ್ಲೌಸ್ ಎಲ್ಲ ಹಾಕೊಂಡಿದ್ಯಾ? ಗ್ಲೌಸ್ ಎಲ್ಲ ತೆಗೆದಿಟ್ಬಿಡಮ್ಮ. ಧನುನ್ ಮನೆಗೆ ಹೋಗ್ತೀವಿ, ಗ್ಲೌಸ್ ಎಲ್ಲ ತೆಗೆದ್ಬಿಡು. ಬಚ್ಚಿನಿ, ಗ್ಲೌಸ್ ತೆಗೆದ್ಬಿಡಮ್ಮ.
ಯಾಕೆ ಯಾಕೆ?
ಚೆನ್ನಾಗಿ ಕಾಣಿಸ್ತಿಲ್ಲ ಅದಕ್ಕೆ.
ನಾನು ಚೆನ್ನಾಗಿ ಕಾಣಿಸ್ತೀನಿ.
ಬಂದು ಹಾಕೊಳ್ಳುವಂತೆ. ಚೆನ್ನಾಗಿ ಕಾಣಿಸ್ತಿದ್ಯಾ? ಹಾಕೊಳ್ಳೇಬೇಕಾ ನೀನು?
ಏನು?
ನನ್ನ ಮಗಳನ್ನ ರೆಡಿ ಮಾಡಿ ನಾನು ರೆಡಿ ಆಗಿ ಇವಾಗ ಎಳ್ಳು ಬೆಲ್ಲ ಬೀರೋದಕ್ಕೆ ಅಂತೇಳಿ ಹೊರಟ್ವಿ. ಮನೆಗಳೆಲ್ಲ ದೂರ ಇದೆ, ನಾವು ಅಲ್ಲೇ ಇವಾಗ ರೀಸೆಂಟಾಗಿ ಏರಿಯಾಕ್ಕೆ ಬಂದಿದ್ದು. ಮೊದಲೆಲ್ಲ ನಾವು ಬೇರೆ ಏರಿಯಾದಲ್ಲಿದ್ವಿ. ಸೊ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಫಸ್ಟೇ ಅವ್ಳ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗಿದ್ಲು. ಅಲ್ಲಂತೂ ತುಂಬಾ ಖುಷಿ ಆಯಿತು. ತುಂಬ ದಿನ ಆಗಿತ್ತು ಫ್ರೆಂಡ್ ಮನೆಗೆ ಹೋಗಿ ಅವಳು ಕೂಡ. ಆಮೇಲೆ ನೆಕ್ಸ್ಟ್ ಇನ್ನು ನಮ್ಮ ಫ್ರೆಂಡ್ ಮನೆಗೆ ಬಂದ್ವಿ. ಅಲ್ಲೇ ಕೂಡ ಊಟ ಮುಗಿಸಿ ಟೈಮ್ ಆಗಿಬಿಟ್ಟಿತ್ತಲ್ಲ, ಹಿಂಸೆ ಮಾಡಿಬಿಟ್ರು ಊಟ ಮಾಡಿಕೊಂಡು ಹೋಗಿ ಊಟ ಮಾಡ್ಕೊಂಡು ಹೋಗಿ ಅಂತೇಳಿ. ಸೊ ಅಲ್ಲೇ ಊಟ ಮುಗಿಸಿ ಅಲ್ಲೂ ಕೂಡ ಎಳ್ಳು ಬೆಲ್ಲ ಅಲ್ಲೇ ಊಟ ಮುಗಿಸಿ ಎಳ್ಳು ಬೆಲ್ಲ ಎಲ್ಲ ಬೀರಿ ಆಮೇಲೆ ಮನೆಗೆ ಹೊರಟ್ವಿ. ನನ್ನ ಮಗಳಿಗಂತೂ ಈ ಹಬ್ಬ ಅಂದರೆ ತುಂಬಾ ಇಷ್ಟಪಡ್ತಾಳೆ. ನನಗೂ ಕೂಡ ಇಷ್ಟ ಈ ಹಬ್ಬ ಅಂದರೆ. ಯಾಕಂದರೆ ಅವರು ಮನೆಗೆ ಕರೆದಾಗ ನಾವು ಕೆಲಸ ಕೆಲಸ ಅಂತ ಹೋಗೋದಿಲ್ಲ. ಆದರೆ ಈ ಹಬ್ಬದಲ್ಲಿ ಮಾತ್ರ ಒಂದು ಮನೆ ಅಲ್ಲ, ಐದಾರು ಮನೆಗೆ ಹೋಗಿ ಅವ್ರ ಕಷ್ಟ ಸುಖ ಕೇಳಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬರ್ತೀವಲ್ಲ. ಹಾಗೆ ಹೋಗದೇ ಇರೋ ಮನೆಗೂ ಕೂಡ ಹೋಗಿ ಎಳ್ಳು ಬೆಲ್ಲ ಬೀರಿ ಅವ್ರನ್ನ ಮಾತಾಡಿಸಿ ಬರ್ತೀವಿ. ಅದಕ್ಕೋಸ್ಕರ ಈ ಹಬ್ಬ ಅಂದರೆ ನಂಗೆ ತುಂಬ ಇಷ್ಟ. ಇದಾಗಿತ್ತು ನಮ್ಮ ಸಂಕ್ರಾಂತಿ ಹಬ್ಬ. ಈ ಹಬ್ಬದ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಇಲ್ಲಿಗೆ ಎಂಡ್ ಮಾಡ್ತಾ.